ನಮಸ್ಕಾರ ಸ್ನೇಹಿತರೆ, ಇವತ್ತು ಆ, ಅಪರಾಧಿಕ ಪ್ರಕರಣಗಳಲ್ಲಿ ಆ, ಯಾವ ಥರದಲ್ಲಿ ಪ್ರಕ್ರಿಯೆ ನಡೆಯುತ್ತೆ ಅಂತ ಹೇಳ್ತೀನಿ. ಮೊದಲನೇದಾಗಿ A report, I mean charge sheet ಸಲ್ಲಿಕೆ ಅಂತ ಇರ್ತದೆ. ಚಾರ್ಜ್ ಶೀಟ್ ಸಲ್ಸ್ ಸಲ್ಲಿಕೆ ಅಂತಂದರೆ ದೋಷಾರೋಪಣ ಪಟ್ಟಿ. ಆಮೇಲೆ ಬಿ ರಿಪೋರ್ಟ್ ಅಂತ ಇರ್ತದೆ. ಬಿ ರಿಪೋರ್ಟ್ ಅಂತಂದರೆ ಪ್ರಕರಣವನ್ನು ಸಾಕಷ್ಟು ತನಿಖೆ ಮಾಡಲಾಗಿ ಯಾವುದೇ ಸತ್ಯಾಸತ್ಯತೆಗಳು ಕಂಡುಬರುವುದಿಲ್ಲವಾದ ಕಾರಣ ನ್ಯಾಯಾಲಯಕ್ಕೆ ಬಿ ರು ಬಿ ವರದಿ ಸಲ್ಲಿಸಲಾಗಿದೆ ಅನ್ನುವಂಥದ್ದು ಬಿ ರಿಪೋರ್ಟ್ ಆಗಿರ್ತದೆ. ಆಮೇಲೆ ಇನ್ನು ಸಿ ರಿಪೋರ್ಟ್. ಸಿ ರಿಪೋರ್ಟ್ ಬಗ್ಗೆ ಅಂತಂದರೆ, ನಾನ್ ಕಾಗ್ನಿಸೇಬಲ್ ಕೇಸ್ನಲ್ಲಿ, ಅಂದರೆ ಏಳು ವರ್ಷದ ಒಳಗಿನ ಪ್ರಕರಣಗಳಲ್ಲಿ ಎರಡು ತಿಂಗಳಲ್ಲಿ ಆ, ತನಿಖೆಯನ್ನು ಮಾಡಿ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಬೇಕಾಗ್ತದೆ. ಆ ಟೈಮ್ನಲ್ಲಿ ಯಾವುದೇ ಕಾರಣಕ್ಕೆ ವಿಳಂಬ ಆದಲ್ಲಿ ಆ, ಅಥವಾ ಕೇಸ್ ಪತ್ತೆ ಆಗದೇ ಇದ್ದಲ್ಲಿ ಆ, ವಿಚಾರಣೆಯನ್ನು ಕಾಯ್ದಿರಿಸಿ ಸಿ ರಿಪೋರ್ಟ್ ಆ, ಸಲ್ಲಿಸಲಾಗುತ್ತೆ. ಸಿ ರಿಪೋರ್ಟ್ ಮೀನ್ಸ್ ಏನು ಅಂತಂದರೆ, ಪ್ರಕರಣದಲ್ಲಿ ಆ, ಸಾಕಷ್ಟು ತನಿಖೆ ಮಾಡಲಾಗಿ ಇನ್ನೂ ಪ್ರಕರಣದ ಆ, ಒಂದು ಆ, ವಿಷಯಗಳು ಪತ್ತೆಯಾಗಿಲ್ಲ ಅಂಥೇಳಿ ಸಿ ರಿಪೋರ್ಟ್ ಆಗಿ ಆ, ಆ ಕೇಸನ್ನು ಕಾಯ್ದಿರಿಸಲಾಗುತ್ತದೆ. ಈ ಥರ ಪ್ರಕರಣಗಳನ್ನ ಇದನ್ನು ಮಾಡ್ತಾರೆ. ಆಮೇಲೆ ನೆಕ್ಸ್ಟು ನಂತರದ ಹಂತದಲ್ಲಿ ಎರಡು ತಿಂಗಳು ಅಥವಾ ಮೂರು ತಿಂಗಳು ಇದೇನು ಚಾರ್ಜ್ ಶೀಟ್ ಸಲ್ಲಿಕೆ ಹಂತ ಇರ್ತದೆ. ಇಲ್ಲಿ ಆ, ಸಮಯಾವಕಾಶ ಆ, ಕಡಿಮೆ ಆದರೂ ಅಥವಾ ಆಮ್, ತನಿಖೆಗೆ ಪ್ರಾಬ್ಲಮ್ ಆಗ್ತಾ ಇತ್ತು ಅಂತಂದರೆ ಟೈಮ್ ಎಕ್ಸ್ಟೆನ್ಷನ್ನು ತಗೊಳ್ತಾರೆ. ಆಮೇಲೆ ಮಧ್ಯಂತರ ಆ, ದೋಷಾರೋಪಣ ಪಟ್ಟಿ, ಮಧ್ಯಂತ ಮಧ್ಯಂತರ ದೋಷಾರೋಪಣ ಪಟ್ಟಿ ಅಂದರೆ ಇಂಟರ್ಮೀಡಿಯೇಷನ್ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವಂಥ ಪ್ರಕ್ರಿಯೆಯೂ ಇರ್ತದೆ. ಆಮೇಲೆ ಕೆಳಹಂತದ ನ್ಯಾಯಾಲಯ ಅಂದರೆ ಜೆ ಎಮ್ ಎಫ್ ಸಿ ಅಥವಾ A C M M, C M M court ಏನಿರ್ತದೆ, ಇದು ಟ್ರಯಲ್ ಕೋರ್ಟ್ ಆಗಿ ಆಗಿರ್ತದೆ. ಇಲ್ಲಿ ಏಳು ವರ್ಷದ ಒಳಗಿನ ಆ, ಕೇಸುಗಳನ್ನು ಟ್ರಯಲ್ ಮಾಡಲಾಗ್ತದೆ. ಆಮೇಲೆ ಸೆಷನ್ಸ್ ಕೋರ್ಟು, ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟಲ್ಲಿ ಏನಾಗ್ತದೆ ಅಂತಂದರೆ, ಇದ್ರ ಬಗ್ಗೆ ಆರ್ಗ್ಯುಮೆಂಟ್ ಆಗ್ತವೆ. ಅದಾದಮೇಲೆ ಪನಿಷ್ಮೆಂಟ್ ಡಿಸೈಡ್ ಆಗ್ತದೆ. ಕನ್ವಿಕ್ಷನ್ ಅಥವಾ ನಿರ್ದೋಷಿ ಆದರೆ ಖುಲಾಸೆ ಮಾಡುವಂಥ ಒಂದು ಪ್ರಕ್ರಿಯೆ ಇರ್ತದೆ. ನಮಸ್ಕಾರ.